ಅದು ಬಿಟ್ಟು ನೀನ್ ಆಗೋಗಿರೋದ್ರ ಬಗ್ಗೆ ಎಲ್ಲ ಮಾತಾಡಿ ಮತ್ತೆ ಅವನಿಗೆ ನೋವು ಕೊಡ್ಬೇಡ ವಿದ್ಯಾ. ಹೇಳ್ಕೊ, ನಿನ್ ಮನ್ಸಲ್ಲಿರೋದನ್ನೆಲ್ಲ ಹೇಳ್ಕೊ ಅವನ ಹತ್ರ. ಆದ್ರೆ ಆಗೋಗಿರೋ ಕಹಿ ಘಟನೆ ಬಗ್ಗೆ ಅಲ್ಲ, ನಿನ್ ಮನ್ಸಲ್ಲಿರೋ ಪ್ರೀತಿ ಬಗ್ಗೆ.
ಗೌಡ್ರೆ, ಇಲ್ಲಿಗೆ ಕರ್ಕೊಂಡ್ ಬಂದ್ರಿ?
ಹ್ಮ್ ಹೇಳ್ತೀನಿ ತಡಿಯಮ್ಮೆ. ಎಷ್ಟಾಯ್ತಣ್ಣ? ಹ್ಮ್ ತಾಣ. ನಮ್ಗೆ ಹಾಲ್ ಟಿಕೆಟ್ ಸಿಕ್ಲಿಲ್ವೇ, ಅದನ್ನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗುವ ಅಂತ.
ಓ ಹೌದೇ, ಸರಿ ಆಯ್ತು, ಹಾಲ್ ಟಿಕೆಟ್ ಫೈಲ್ ಕೊಡಿ.
ಅಮ್ಮಿ, ಹಾಲ್ ಟಿಕೆಟ್ ಆಟೋನಲ್ಲಿ.
ಆಟೋ ಆಟೋ
ಅಣ್ಣ ಅಣ್ಣ
ಅಣ್ಣ ಆಟೋ
ಅಣ್ಣ, ಒಂದ್ ನಿಮಿಷ ಸೈಕಲ್ ತಗೊಂಡ್ ಹೋಗ್ಬೋದಾ?
ಅಣ್ಣ ಆಟೋ.
ಅಣ್ಣ.
ಅಣ್ಣ, ಫೈಲು.
ನಮ್ ಕುಟುಂಬಕ್ಕೆ ತುಂಬಾ ಸಹಾಯ ಮಾಡಿದ್ದೀರ, ಅದಕ್ಕೆ thanks ಹೇಳ್ತೀವಿ.
ನನ್ನಿಂದನಾ? ಏನ್ ಹೇಳ್ತಾ ಇದ್ದಾರೆ ಮೇಡಮ್ ಅವರೇ?
ಆ ದಿನ ನಮ್ ವಿದ್ಯಾ ಫೋನ್ ಮಾಡಿದ್ದನ್ನ ಮುಚ್ಚಿಟ್ಟು ಮದ್ವೆ ಮಾಡ್ಸಿದ್ ನೀವೇ ಅಲ್ವೇ? ಅಂದ್ಮ್ಯಾಕೆ ನಿಮ್ ಋಣವ ಈ ಜನ್ಮದಾಗ ಮರ್ಯಾಕಾಯ್ತದ?
ಅಂದ್ರೆ
ಅವಳು ಫೋನ್ ಮಾಡಿದ್ದು, ಅದನ್ನ ನೀವು ಮುಚ್ಚಿಡಕ್ ಸಹಾಯ ಮಾಡಿದ್ದು, ಇವೆಲ್ಲವ ನಂಗ್ ಗೊತ್ತು.
ಮೇಡಮ್ ಅವರೇ, ಚೆಲ್ವಾ ನನ್ಗೆ ಗೊತ್ತಿರೋ ಮನ್ಸ. ಆ ಹುಡುಗಿನೂ ಅಷ್ಟೇಯ, ಸಾನೆ ಒಳ್ಳೆ ಹುಡುಗಿ. ಆ ಹುಡುಗಿಗೆ ಹಿಂಗೆಲ್ಲ ಆಯ್ತದೆ ಅನ್ನೋದು ಗೊತ್ತಿರ್ಲಿಲ್ಲ. ಓದ್ಬೇಕು ಅನ್ನೋ ಆಸೆಯಿಂದ ಹಿಂಗ್ ಮಾಡ್ಬಿಟ್ಟದೆ ಅಷ್ಟೇಯ. ನಾನು ನನ್ನ ಕೈಲ ಸಹಾಯ ಮಾಡಿದೆ ಅಷ್ಟೇ ಮೇಡಮ್ ಅವರೇ.
ನೀವ್ ಹಂಗ್ ಮಾಡಿ ಸ್ಯಾನೆ ಒಳ್ಳೆ ಕೆಲ್ಸ ಮಾಡಿದ್ರಿ. ಇಲ್ಲ ಅಂದಿದ್ರೆ ನಮ್ ವಿದ್ಯಿನಂತ ಒಳ್ಳೆ ಸೊಸೆ ನಮಗ್ ಸಿಗ್ತಾನೆ ಇರ್ಲಿಲ್ಲ ಬುಡಿ.
ದಿಟ್ವಾಗ್ಲು ಮೇಡಮ್ ಅವರೇ, ಆ ಹುಡುಗಿ ನಿಮ್ಮ ಮಟ್ಟಿ ಸೇರಕ್ಕೆ ಸಾನೆ ಪುಣ್ಯ ಮಾಡದೆ. ಕೆಲವರು ಮನೆಯವರು ಅಷ್ಟೇಯ, ಬಡವರು, ಆದ್ರೆ ಸಾನೆ ಒಳ್ಳೆಯವರು. ಅವ್ರ ಮುಖ ನೋಡ್ಕೊಂಡೆ ನಾನು ಈ ಕೆಲಸ ಮಾಡಿದೆ. ಹೆಂಗೋ ಆ ಮಗನ ಸಂದಾಗಿ ನೋಡ್ಕೊಳ್ಳಿ ಮೇಡಮ್ ಅವರೇ.
ಇಲ್ಲಿ ಗಂಟ ನೋಡ್ಕೊಂಡಿದ್ದಲ್ಲ, ಇನ್ನು ಮುಂದಕ್ಕೆ ನಾನಿದ್ದೀನಲ್ಲ, ನೋಡ್ಕತೀನಿ.
ದೊಡ್ಡ ಮಾತು ಮೇಡಮ್ ಅವರೇ. ಹಂಗಾರೆ ನಾನು ವಿಚಾರಿಸ್ಬಿಟ್ಟು ಫೋನ್ ಮಾಡ್ತೀನಿ.
ಒಳ್ಳೇದು, ಹೋಗ್ಬಿಟ್ ಬನ್ನಿ.
ಇದೇ ತಾನೇ ನಿನ್ ಭಾಗ್ಯ.
ಇದೆ, ನಿಮ್ಮಿಂದ ಸಾನೆ ಉಪಕಾರ ಆಯ್ತು.
ಪರವಾಗಿಲ್ಲ ಬಿಡು ವಿದ್ಯಾ.
ಗೌಡ್ರೆ.
ಏ ಅಮ್ಮಿ, ನಮ್ ಭಾಗ್ಯಕ್ಕ ಅಲ್ವೇ, ಸರಿಯಾದ ಟೈಮ್ಗೆ ಒಳ್ಳೆ ದ್ಯಾವ್ರ್ ಬಂದಂಗ್ ಬಂದ್ರು.
ನಾನ್ ಬರೋದಿರ್ಲಿ, ಏನ್ ತಮ್ಮಯ್ಯ ಬೆಂಗ್ಳೂರ್ಗ್ ಬಂದು ಈ ಭಾಗ್ಯಕ್ಕಂಗ್ ಒಂದ್ ಫೋನು ಮಾಡಿಲ್ಲ, ಮನೆ ಕಡೆನೂ ಮುಖ ಹಾಕಿಲ್ಲ. ಏನು ಮದ್ವೆ ಆದ್ಮೇಲೆ ಸಾಹೇಬ್ರು ಈ ಅಕ್ಕನ ಮರ್ತೋಗಿರೋ ತರ ಕಾಣಿಸ್ತಾ ಇದೆ.
ಹಂಗೆಲ್ಲ ಏನಿಲ್ಲ ಅಕ್ಕ, ಫೋನ್ ಮಾಡೋಣ ಅನ್ಕಂಡೆ.
ಹಾ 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 ಅನ್ಕೋತೀರಾ ಅನ್ಕೋತೀರಾ. ಇವತ್ತು ನಾನ್ ಸಿಗದೆ ಹೋಗಿದ್ದಿದ್ರೆ ನನ್ನನ್ನ ನೆನ್ಸ್ಕೋತಾನೂ ಇರ್ಲಿಲ್ವೇನೋ.
ನಿನ್ನನ್ ಮರಿಯಕ್ಕಾದದೇನಕ್ಕ, ಇವತ್ ನೀನ್ ಏನಾದ್ರೂ ಸರಿಯಾದ ಟೈಮಿಗೆ ಬೋರ್ದಲ್ಲೇ ಹೋಗಿದ್ದಿದ್ರೆ ನಮ್ ಪೈಲೇ ಸಿಗ್ತಾ ಇರ್ಲಿಲ್ಲ.
ನಮ್ ವಸ್ತುಗಳನ್ನ ನಾವೇ ಜೋಪಾನ ಮಾಡ್ಕೋಬೇಕು ವಿದ್ಯಾ. ಅದು ನಮ್ ಬೆಂಗಳೂರಂತ ಸಿಟಿಲಿ ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಸಾಲ್ದು.
ಅಕ್ಕ, ನಾವು ಎಚ್ಚರಿಕೆಯಿಂದನೇ ಇದ್ದು, ಅದೇನೋ ಆಟೋದವ್ನ್ ಕೂಗುದ್ರುವೆ ಅವನು ನಿಲ್ಸ್ದಂಗ್ ಹೊಟ್ಟೋಗ್ಬಿಟ್ಟ ಕಣಕ್ಕ.
ಆಟೋದೊಂದು ಏನು ತಪ್ಪಿಲ್ಲ ತಮ್ಮಯ್ಯ, ಇದು ಬೆಂಗಳೂರು, ಕಾಯೋ ತಾಳ್ಮೆ ಇಲ್ಲಿ ಯಾರಿಗೂ ಇಲ್ಲ. ಯಾಕಂದ್ರೆ ಇಲ್ಲಿ ಪ್ರತಿಯೊಬ್ರಿಗೂ ಅವ್ರ ಜೀವನದ ಒತ್ತಡನೇ ಅವ್ರಿಗೆ ಜಾಸ್ತಿ ಆಗಿರುತ್ತೆ.
ಜೀವನ ಅನ್ನೋ ಓಟದಲ್ಲಿ ಎಲ್ರೂ ಅವ್ರವ್ರ ಗುರಿ ಮುಟ್ಟೋದನ್ನಷ್ಟೇ ನೋಡ್ತಿರ್ತಾರೆ ಹೊರತು ಪಕ್ಕದಲ್ಲಿ ಯಾರಾದ್ರೂ ತಲೆ ಸುತ್ತ ಬಿದ್ದಿದ್ರು ಅವ್ರ ಕಡೆ ಗಮನ ಕೊಡಲ್ಲ. ಇದು ಪೇಟೆ ಜೀವನ.
ಬೆಂಗಳೂರು ಜೀವನದ ಬಗ್ಗೆ ನಂಗೆ ಸಾನೆ ಗೊತ್ತಾಗೈತ್ ಕಣ್ ಬಿಡಕ.
ಅಂದ್ರೆ ನೀವ್ ಬೆಂಗಳೂರಿಗೆ ಯಾವಾಗ ಬಂದ್ರಿ?
ಅದು ಅಕ್ಕ, ರಾತ್ರಿನೇ ಬಂದು.
ಅಯ್ಯೋ ನಿಮ್ಮ, ರಾತ್ರಿನೇ ಬಂದಿದ್ರು ಇಲ್ಲಿ ಒಬ್ಳು ಅಕ್ಕ ಇದ್ದಾಳೆ, ಅವಳ ಮನೆ ಇದೆ ಅನ್ನೋದು ನಿಮಗ್ ನೆನ್ಪಾಗ್ಲಿಲ್ಲ ಅಲ್ಲ?
ಅಕ್ಕ ಅದು
ಆಹಾ, ಈಗ ಅಕ್ಕ ಅದು ಅಕ್ಕ ಇದು ಅಂತ ಕಾರಣ ಹೇಳಕ್ ಬರ್ಬೇಡ. ಈ ಅಕ್ಕನ್ ನೆನ್ಪು ನಿನ್ಗೆ ಆಗಿದಿದ್ರೆ ಫೋನ್ ಮಾಡ್ಕೊಂಡ್ ಮನೆಗ್ ಬಂದಿರ್ತಿದ್ದೆ.
ಬರ್ಬಾರ್ದು ಅಂತ ಏನಿಲ್ಲ ಕಣಕ್ಕ, ಬರ್ಬೇಕಾದ್ರೆ ಏನೇನೋ ಒಂಚೂರು ಎಡವಟ್ ಆಗೋಯ್ತು, ಇನ್ನೊಂದ್ ಕಿತ ಬರ್ತೀವಿ ಬಿಡು.
ಏನೋ ಇನ್ನೊಂದ್ಸಲ ಅಂದ್ರೆ ಏನು? ಇವಾಗ ಎಲ್ಗ್ ಹೋಗ್ತಿದ್ದೀರಾ?
ಅದು ಹೋಟ್ಲುಗೆ.
ನೋಡಿದ್ಯಾ ಇವನ್ನ, ಈಗ್ಲೂ ಮನೆಗ್ ಬರ್ತೀನಿ ಅಂತ ಹೇಳ್ದೆ ಹೋಟ್ಲಿಗ್ ಹೋಗ್ತೀನಿ ಅಂತ ಹೇಳ್ತಿದ್ದಾನೆ. ಏನು ಮಾತಾಡ ಆಗಿಲ್ಲ ಇಬ್ರು, ಸುಮ್ನೆ ಮನೆ ಕಡೆ ನಡೀರಿ.
ಭಾಗ್ಯಕ್ಕ ಅದು
ಈ ಭಾಗ್ಯಕ್ಕ ಹೇಳಾಯ್ತು. ನಿಮ್ ಊರಿಗ್ ಬಂದಾಗ ನೀನ್ ಹೇಗ್ ಆರ್ಡರ್ ಮಾಡ್ತೀಯಲ್ಲ, ಈಗ ನಾನು ಹಾಗೆ ಆರ್ಡರ್ ಮಾಡ್ತಿದ್ದೀನಿ. ಇಬ್ರು ಸುಮ್ನೆ ಮಾತಾಡ್ದೆ ನಮ್ ಮನೆ ಕಡೆ ಬರ್ಬೇಕು ಅಷ್ಟೇ. ನಡೀರಿ,
ಈಗ ನಾನ್ ಬರಕಿಲ್ಲ ಅಂದ್ರೆ ನೀನ್ ಬಿಟ್ಟಿಯೇ? ಸರಿ ನಡಿ ಬರ್ತೀವಿ.
ಬನ್ನಿ ಬನ್ನಿ ಬಾ.
ನಡಿ ಅಕ್ಕ.
ದ್ಯಾವ್ರು ಅಂತ ಪೂಜೆ ಮಾಡೋ ಅವ್ರ ಅಪ್ಪ ಹಿಂಗೆ ಸುಳ್ಳು ಹೇಳಿ ನನ್ ಕನ್ಸ್ನ ಈಡೇರ್ಸ್ಬೇಕು ಅಂತ ನಿಂತವ್ರೆ. ಅಂಥವ್ರಿಗೆ ನಾನ್ ಮೋಸ ಮಾಡಿದ್ದು ತಪ್ಪಲ್ವೇ? ಆ ತೆಪ್ಪು ನನ್ನನ್ನ ಸ್ಯಾನೆ ಕಾಡ್ತಾ ಇದೆ. ಅವ್ರ ತವ ಸೆಮೆ ಕೇಳಿ ಒಪ್ಕೋಬೇಕು ಅಂತ ಅನಿಸ್ತಾ ಇದೆ.
ವಿದ್ಯಾ ಬೈಲಿ ಕುತ್ಕೋ. ಇಲ್ಲಿ ನೋಡು, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ ಆಯ್ತಾ? ಆ ಕೆಲಸ ಮಾಡಿ ಯಾವುದೇ ಕಾರಣಕ್ಕೂ ಇನ್ನೊಂದು ದೊಡ್ಡ ತಪ್ಪು ಮಾಡಕ್ ಹೋಗ್ಬೇಡ ವಿದ್ಯಾ. ನೋಡು ವಿದ್ಯಾ, ಕೆಲವೊಂದ್ಸಲ ನಾವು ಚೆನ್ನಾಗಿರ್ಬೇಕು, ನಮ್ಮ ಜೀವನ ಚೆನ್ನಾಗಿರ್ಬೇಕು, ನಾವು ಪ್ರೀತಿಸೋರು ಚೆನ್ನಾಗಿರ್ಬೇಕು ಅಂದರೆ ನಮಗೆ ನೋವು ಕೊಟ್ಟಿರೋಂಥ ಕಹಿ ಘಟನೆಗಳನ್ನ ಮರಿಬೇಕಾಗತ್ತೆ.
ಆದ್ರೆ ಪಾಪಕ್ಕೆ ಸೆಮೆನೋ ಸಿಕ್ಸೆನೋ ಸಿಕ್ಕರೆ ಎಲ್ಲ ಸರಿ ಹೋಯ್ತದಲ್ವೇ ಅದ್ಗೆ?
ನೋಡು, ಕ್ಷಮೆನೋ ಶಿಕ್ಷೆನೋ ಸಿಕ್ಕಿದ್ರೆ ಸರಿ, ಆದರೆ ಇದರಿಂದ ಮನ್ಸುಗಳಿಗೆ ನೋವಾದರೆ ಏನು ಮಾಡ್ತೀಯ? ಆವಾಗಿನ ಪರಿಸ್ಥಿತಿ ಇದೆರಡೂ ಮೀರಿದ್ದಾದ್ರೆ ಅದರಿಂದ ಇನ್ನೂ ದೊಡ್ಡ ತಪ್ಪಾದಾಗತ್ತೆ ಅಲ್ವಾ ವಿದ್ಯಾ?
ನೋಡು ವಿದ್ಯಾ, ಪ್ರಾಯಶ್ಚಿತ್ತಕ್ಕಿಂತ ದೊಡ್ಡ ಶಿಕ್ಷೆ ಬೇರೆ ಯಾವುದೂ ಇಲ್ಲಮ್ಮ. ಈಗ ನೀನು ನಿಮ್ಮಿಬ್ರು ಮುಂದಿನ ಜೀವನದ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ನಿನ್ ಗಂಡ ನಿನ್ ಬಗ್ಗೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದಾನೆ. ಆ ಪ್ರೀತಿ ಬದಲಾಗಿ ನೀನು ಪ್ರೀತಿ ಕೊಟ್ಟು ಅವನ ನೋವನ್ನೆಲ್ಲ ಮರ್ಸೋ ಪ್ರಯತ್ನ ಮಾಡು. ಅದು ಬಿಟ್ಟು ನೀನು ಆಗೋಗಿರೋದ್ರ ಬಗ್ಗೆ ಎಲ್ಲ ಮಾತಾಡಿ ಮತ್ತೆ ಅವನಿಗೆ ನೋವು ಕೊಡಬೇಡ ವಿದ್ಯಾ. ಹೇಳ್ಕೊ, ನಿನ್ ಮನ್ಸಲ್ಲಿರೋದನ್ನೆಲ್ಲ ಹೇಳ್ಕೊ ಅವನ ಹತ್ರ. ಆದ್ರೆ ಆಗೋಗಿರೋ ಕಹಿ ಘಟನೆ ಬಗ್ಗೆ ಅಲ್ಲ, ನಿನ್ ಮನ್ಸಲ್ಲಿರೋ ಪ್ರೀತಿ ಬಗ್ಗೆ.
ನಮ್ಮ ಅವನ್ ತವ ನನ್ಗೆ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಕ್ ಹೋದ್ರೆ ನಾ ಏನೋ ತಮಾಷೆ ಮಾಡ್ತೀವಿ ಅಂದ್ಕೊಂಡು ನನಗ್ ಗೊತ್ತದೆ ಕಣ್ ಹೋಗ್ಲ ಅಂತ ತಮಾಷೆ ಮಾಡ್ತಾವ್ರೆ. ಏನ್ ಮಾಡೋದು ಅನ್ನೋದೇ ತಲೆ ಕೆಟ್ಟೋಗದ ಗಿಣಿ.
ನೀನೇ ಹಿಂಗ್ ಹೇಳ್ಬಿಟ್ರೆ ನಾನು ಏನ್ ಆಗ್ಬೇಡ. ಅಟ್ಟಿಲ್ ಮಾತಾಡಿ ನಿನ್ನ ಮದ್ವೆ ಆಯ್ತೀನಿ ಅಂತ ನಿನ್ನ ತಲೆ ಮೇಲಿಟ್ಟು ಪ್ರಮಾಣ ಮಾಡಿದೀಯೆ.
ಅದ್ ನಂಗ್ ಗೊತ್ತು ಗಿಣಿ ಮರಿ, ಆದ್ರೆ ಪರಿಸ್ಥಿತಿ ನಾವ್ ಅಂದ್ಕೊಂಡಂಗಿಲ್ಲ. ಅಟ್ಟಿನಾಗೆ ನಮ್ ವಿಚಾರ ಮಾತಾಡೋದು ಅಷ್ಟು ಸುಲಭ ಇಲ್ಲ.
ಅದಕ್ಕೆ ಏನ್ ಮಾಡ್ಬೇಕು ಅಂತಿದ್ಯಾ?
ನೋಡು ಗಿಣಿ, ಈಗ ನಮ್ಮ ಅಟ್ಟಿಯವ್ರನ್ನ ಎದುರಾಕೊಂಡು ನಾನು ಈ ಮದ್ವೆ ಬೇಡ ಅಂತ ಹೇಳಕ್ ಆಗಕ್ಕಿಲ್ಲ.
ಅಂದ್ರೆ ಅವಳ ಮದ್ವೆ ಆಯ್ತೀನಿ, ನೀನ್ ನನ್ನನ್ ಮರ್ತ್ಬಿಡು ಅಂತ ಹೇಳ್ತಾ ಇದೀಯಾ?
ಮರ್ತ್ಬಿಡು ಅಂತ ನಾನು ಎಲ್ಲಿ ಹೇಳ್ದೆ? ನೀನಿಲ್ದೆ ನಾನು ಇರಕ್ ಆಗಕ್ಕಿಲ್ಲ ಗಿಣಿ.
ಮತ್ತೆ ಮದ್ವೆ ಬ್ಯಾಡ ಅಂತ ಹೇಳಕ್ಕಾಗಕ್ಕಿಲ್ಲ ಅಂದ್ರೆ ಏನರ್ಥ?
ಗಿಣಿ, ಒಸಿ ಸಮಾಧಾನವಾಗಿ ನಾನು ಹೇಳೋದನ್ನ ಕೇಳಿಸ್ಕೊ. ಈಗ ನಮ್ಮ ಅಟ್ಟಿಯವ್ರಿಗೋಸ್ಕರ ನಾನು ಅವಳನ್ ಮದ್ವೆ ಆಯ್ತೀನಿ.
ಹಂಗನ್ಬಿಟ್ಟು ನಿನಗ್ ಮೋಸ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇಲ್ಲ.
ಅವಳನ್ನ ಮದ್ವೆ ಮಾಡ್ಕೊಂಡ್ಮೇಲೆ ನಂಗ್ ಮೋಸ ಅಲ್ದೇನೆಯ ಇನ್ನೇನ್ ಮಾಡೋದ್ ನೀನು?
ಅದ್ಕೆಯ ನನ್ ಮಾತು ಹೊಸಿ ಪೂರ್ತಿ ಕೇಳಿಸ್ಕೊ ಅಂತ ಹೇಳಿದ್ದು.
ಕೇಳ್ತಾ ಇದ್ದೀನಲ್ಲ, ಅದೇನ್ ಹೇಳು.
ಕಿಣಿ, ಈ ಮದ್ವೆ ಆದ್ಮ್ಯಾಕೆ ನೀನ್ ಬೆಂಗ್ಳೂರ್ಗೆ ಹೊಂಟೋಗು. ನನ್ ಫ್ರೆಂಡ್ಗೆ ಹೇಳಿ ನಾನ್ ಎಲ್ಲ ವ್ಯವಸ್ಥೆ ಮಾಡಿವ್ನಿ. ಆಮ್ಯಾಕೆ ಟೈಮ್ ನೋಡ್ಕೊಂಡು ಅಲ್ಲಿಗೆ ಬಂದು ನಿನ್ನ ಎರಡನೇ ಮದ್ವೆ ಮಾಡ್ಕತೀನಿ. ನನ್ ಮರ್ವಾದೆ ಉಳಿದ್ರೆ ಜೀವನ ಪೂರ್ತಿ ನಾವಿಬ್ರು ಖುಷಿ ಖುಷಿಯಾಗಿ ಸಂತೋಷವಾಗಿರ್ಬೋದಲ್ವೇ?
ಈ ಮಾತ್ ಹೇಳಕ್ಕೆ ನಿಂಗೆ ನಾಚಿಕೆ ಆಗಕ್ಕಿಲ್ಲ? ಈಟ್ ದಿವ್ಸ ನೀನೇ ನನ್ ಪ್ರಪಂಚ, ನೀನೇ ನನ್ ಸರ್ವಸ್ವ, ನೀನ್ ಇಲ್ದೆ ನನ್ ಬದುಕೇ ಇಲ್ಲ ಅಂತಿದ್ದವನು ಈಗ ನನ್ ಎರಡನೇ ಮದ್ವೆ ಮಾಡ್ಕೊಂಡು ಯಾರಿಗೂ ಕಾಣ್ದಂಗ್ ಮಡಿಕಂತೀನಿ ಅಂತಿದ್ಯಲ್ಲ, ನಿಂಗ್ ಮನ್ಸಾದ್ರೂ ಹೆಂಗ್ ಬಂತು?
ಕಿಣಿಮರಿ ನೋಡು, ನೀನ್ ತೆಪ್ ತಿಳ್ಕತಾ ಇದೀಯ, ನಾನ್ ನಂಗೆ ಹೇಳಿಲ್ಲ.
ಇನ್ನೊಂದ್ ಕಿತ ನನ್ ಮುಂದ್ಗುಟ್ಟೆ ಇಂಥ ಮಾತಾಡ್ಬೇಡ. ನೀನ್ ಹೇಳ್ದಂಗೆ ಮಾನ ಕಳ್ಕೊಂಡು ಗುಟ್ಟಾಗ್ ಮಡ್ಕೊಂಡವಳು ಅಂತ ಅನ್ಸ್ಕೊಂಡ್ ಬದ್ಕಕ್ಕೆ ನಂಗ್ ಇಷ್ಟ ಇಲ್ಲ. ಅದ್ಕೆ ನೀನ್ ಮಾತ್ ಕೊಟ್ಟಂಗೆ ನಿಮ್ ಅಟ್ಟಿಲ್ ಮಾತಾಡಿ ಈ ಮದ್ವೆ ನಿಲ್ಸಿ ನನ್ ಕುತ್ಗೆ ತಾಳಿ ಕಟ್ಟು.
ನಾನ್ ಏನೋ ಅಂದ್ಕೊಂಡ್ ಬಲೆ ಬೀಸೋದಕ್ ಹೋದ್ರೆ ಇವಳು ನನಗೆ ಗುಂಡಿ ತೋಡಕ್ ನೋಡ್ತಾವಳಲ್ಲ, ಏನ್ ಮಾಡೋದು?